ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಕಡ್ಲೆ ಪಲ್ಯ ಹೆಂಗೆ ಮಾಡೋದು ಅಂತ ನೋಡು ಬರ್ರಿ. ಇದು ನಮ್ಮ ಹೊಲ್ದಾಗ ನಾವು ಕಡ್ಲೆ ಬಿತ್ತಿದ್ದೀವಿ ರೀ. ನಂಗೆ ಭಾಳ ದಿನ ಆಗಿತ್ತು ಕಡ್ಲೆ ಪಲ್ಯ ತಿನ್ಲಾರ್ದೆ, ಹಂಗಾಗಿ ನಾನು ಹೊಲಕ್ಕೆ ಹೋಗಿ ತೊಗೊಂಬಂದೀನಿ ರೀ. ಒಂದು 3 ಇಡಿಯಷ್ಟು ಕಡ್ಲೆ ಪಲ್ಯ ತೊಗೊಂಡೀನಿ ರೀ. ಅದಾದ್ಮೇಲೆ ಒಂದು 3 ನೀರಾಗ ತೊಳ್ಕೊಂಡೀನಿ ರೀ, ಯಾಕಂದ್ರೆ ಹುಳಿ ಇರ್ತದಲ್ಲ, ಹುಳಿ ಹೋಗಲಿ ಅಂತ. ಅದಾದ್ಮೇಲೆ ಚಂದಾಗ ಹಿಂಡಿ ಇಟ್ಕೊಂಡೀನಿ ರೀ. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮೊದ್ಲಿಗೆ ಜಜ್ಜಿಟ್ಕೊಂಡೀನಿ ರೀ. ಅದಾದ್ಮೇಲೆ ಒಂದು ಪ್ಯಾನ್ ಇಟ್ಕೊಂಡೀನಿ ರೀ. 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡೀನಿ. ಅದಾದ್ಮೇಲೆ ಒಂದು 10ರಿಂದ 15 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋರಿ, ಇದು ಎಣ್ಣೆಗೆ ತಾಳಿಸ್ಬೇಕು ಹಂಗಾಗಿ. ಅದಾದ್ಮೇಲೆ ಬೆಳ್ಳುಳ್ಳಿ ಏನು ಫಸ್ಟ್ಗೆ ಜಜ್ಜಿಟ್ಕೊಂಡಿದ್ವಲ್ಲ ರೀ, ಅದು ಹಾಕ್ಕೊಳತ್ತೀನಿ ರೀ. ಅದನ್ನು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಬಂದಮೇಲೆ ಒಂದು 2 ನಿಮಿಷ ಆದ್ಮೇಲೆ ರೀ, ಫಸ್ಟ್ ಏನು ಕಡ್ಲೆ ಪಲ್ಯ ತೊಳ್ಕೊಂಡು ಇಟ್ಕೊಂಡಿದ್ವಲ್ಲ ರೀ, ಅದು ಯಾವುದೇ ರೀತಿ ನೀರು ಇರಕ್ಕೆ ಹೋಗ್ಬಾರ್ದು ರೀ. ಫುಲ್ ಹಿಂಡ್ಕೋರಿ, ನೀರೆಲ್ಲ ಫುಲ್ ರಿಮೂವ್ ಆಗ್ಬೇಕು ನೋಡಿರಿ. ಅದಾದ್ಮೇಲೆ ಕಡ್ಲೆ ಪಲ್ಯ ಆ್ಯಡ್ ಮಾಡ್ಕೊಳತ್ತೀನಿ ರೀ. ಫುಲ್ ಲೋ ಫ್ಲೇಮ್ನಾಗ ಇಡ್ರಿ ಗ್ಯಾಸ್ನ. ಇಟ್ಕೇಶ್ ಚಂದಾಗ ಮಿಕ್ಸ್ ಮಾಡಿರಿ ಎಣ್ಣೆಗ. ಮಿಕ್ಸ್ ಮಾಡಾದ್ಮೇಲೆ ಇದಕ್ಕೆ ಹಸಿಮೆಣ್ಸಿಕಾಯಿನೂ ಯೂಸ್ ಮಾಡ್ತಾರೆ ರೀ. ನಂಗೆ ಹಸಿಮೆಣ್ಸಿಕಾಯಿ ಇಷ್ಟ ಆಗಲಿಲ್ಲ, ಸೊ ಹಂಗಾಗಿ ನಾ ಖಾರದ ಪುಡಿ ಯೂಸ್ ಮಾಡತ್ತೀನಿ ರೀ. ನಾ ಇಲ್ಲಿ 1.5 ಟೇಬಲ್ ಸ್ಪೂನ್ ನಾ ಖಾರದ ಪುಡಿ ಯೂಸ್ ಮಾಡತ್ತೀನಿ ರೀ. ಅದಾದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನು ಉಪ್ಪು ಹಾಕೊಳತ್ತೀನಿ ರೀ. ಹಾಕೊಂಡಾದ್ಮೇಲೆ ಫುಲ್ ಲೋ ಫ್ಲೇಮ್ಯಾಗ ಇಡ್ರಿ ಗ್ಯಾಸ್ನ. ಇಟ್ಕೇಶ್ ಚಂದಾಗ ಮಿಕ್ಸ್ ಮಾಡ್ಕೋರಿ. ಇದೆಲ್ಲ ಹಾಕಾದ್ಮೇಲೆ ಒಂದು 10ರಿಂದ 15 ನಿಮಿಷ ಇದು ಚಂದಾಗ ಕುದಿಸ್ಬೇಕು ನೋಡಿರಿ. ಇದೇನು ನೀರು ಬಿಡ್ತದ, ನೀರೇನು ಬಿಡ್ತಿರ್ತದಲ್ಲ ರೀ, ಫುಲ್ ನೀರೆಲ್ಲ ಹೋಗ್ಬೇಕು ರೀ. ಸೊ ಹಂಗಾದ್ಮೇಲೆ ಕುದ್ದದಂತ ಅರ್ಥ ರೀ. ಇನ್ನೊಂದು ಏನು ಹೇಳಬೇಕಪ್ಪ ಅಂತಂದ್ರೆ, ಇದ್ರಾಗ ಯಾವುದೇ ರೀತಿ ನೀರು ಸೇರ್ಸೋಕೆ ಹೋಗ್ಬೇಡ್ರಿ. ಮತ್ತು ನೀ ಕುದಿಸೋ ಟೈಮಿಗೆ ಅದೇ ನೀರು ಬಿಡ್ತದೆ. ಒಂದು 5 ನಿಮಿಷ ಏನಾಯ್ತಲ್ಲ ಮ್ಯಾಲೆ ಪ್ಲೇಟ್ ಮುಚ್ಕೇಶಿ ಕುದಿಸ್ರಿ ಚಂದಾಗೆ. ಅದಾದ್ಮೇಲೆ ಇವು ನೀರು ಏನಿರ್ತದಲ್ಲ ಫುಲ್ ಹೋಗ್ಬೇಕು ರೀ. ಇನ್ನೊಂದು ಸತಿ ಹೇಳಾಕತ್ತೀನಿ, ಅವಾಗ ಪಲ್ಯ ಕುದ್ದಿರ್ತದೆ, ಆಮೇಲೆ ಟೇಸ್ಟ್ ಚಲೋ ಕೊಡ್ತದೆ. ಇದು ಪ್ರೆಗ್ನೆಂಟ್ ಇದ್ದವ್ರಿಗಂತೂ ಭಾರಿ ಚಲೋ ನೋಡಿರಿ, ಹೆಲ್ದಿಗೂ ಚಲೋ. ರೊಟ್ಟ್ಯಾಗ ಬಿಸಿ ಬಿಸಿ ರೊಟ್ಟ್ಯಾಗಂತೂ ತಿಂದ್ರಲ್ಲ ಹೇಳ್ತಿಲ್ಲ, ಬಾಯಾಗ ನೀರು ಬರ್ಬೇಕು ರೀ. ಹೆಂಗೆ ಆಗ್ತದ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Thanks for watching. Bye.